Kannada Excellence Academy YouTube ಚಾನಲ್ನ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾಗರ ಪಂಚಮಿಯು ಭಾರತದ ಹಲವಾರು ಭಾಗಗಳಲ್ಲಿ ಹಿಂದೂಗಳು ಆಚರಿಸುವ ಒಂದು ಪ್ರಮುಖ ಹಬ್ಬ. ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯೆಂದು ಆಚರಿಸುತ್ತಾರೆ. ಈ ದಿನದಂದು ನಾಗದೇವತೆಯನ್ನು ಪೂಜಿಸುತ್ತಾರೆ. ಪುರಾಣಗಳ ಪ್ರಕಾರ ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪವೊಂದು ಕಾರಣವೆಂದು ತಿಳಿದು ಭೂಲೋಕದಲ್ಲಿ ಸರ್ಪ ಸಂಕುಲವನ್ನು ನಿರ್ನಾಮ ಮಾಡಲು ಸರ್ಪಯಜ್ಞವನ್ನು ಆರಂಭಿಸ್ತಾನೆ. ಆ ಸಂದರ್ಭದಲ್ಲಿ ಸರ್ಪಗಳ ದೂರದ ಬಂಧುವಾದ ಆಸ್ತಿಕ ಋಷಿಯು ಸರ್ಪಯಜ್ಞ ಮಾಡುವ ಜನಮೇಜಯ ರಾಜನನ್ನ ಪ್ರಸನ್ನಗೊಳಿಸಿಕೊಳ್ತಾನೆ. ಜನಮೇಜಯ ರಾಜನು ವರವನ್ನ ಕೇಳು ಎಂದು ಹೇಳಿದಾಗ ಆಸ್ತಿಕನು ಪ್ರಾಣಿ ಹಿಂಸೆ ಮಹಾಪಾಪ, ನೀನು ಈಗಾಗಲೇ ಮಾಡುತ್ತಿರುವ ಸರ್ಪಯಜ್ಞವನ್ನು ನಿಲ್ಲಿಸಬೇಕು ಎಂಬ ವರವನ್ನ ಕೇಳಿಕೊಳ್ತಾನೆ. ಜನಮೇಜಯನು ಆಸ್ತಿಕನ ಮಾತಿಗೆ ಬೆಲೆ ಕೊಟ್ಟು ಸರ್ಪಯಜ್ಞವನ್ನು ನಿಲ್ಲಿಸಿದ ದಿನ ಪಂಚಮಿಯಾಗಿತ್ತು. ಶ್ರಾವಣ ಮಾಸದಲ್ಲಿ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಶ್ರಾವಣ ಮಾಸದಲ್ಲಿ ನಾವು ಸ್ವಾಗತಿಸುವ ಮೊದಲ ಹಬ್ಬ ಅಂದರೆ ಅದೇ ನಾಗರ ಪಂಚಮಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಭಾರತೀಯ ಗ್ರಂಥಗಳಾದ ಅಗ್ನಿಪುರಾಣ, ಸ್ಕಂದಪುರಾಣ, ನಾರದ ಪುರಾಣ ಮತ್ತು ಮಹಾಭಾರತಗಳು ಹಾವುಗಳ ಆರಾಧನೆಯನ್ನು ಹೊಗಳುವ ಹಾವುಗಳ ಇತಿಹಾಸದ ವಿವರಗಳನ್ನು ಕೂಡ ನೀಡುತ್ತವೆ. ನಾಡಿಗೆ ಬಂತು ನಾಗರ ಪಂಚಮಿ. ನಾಗರ ಪಂಚಮಿ ಹಿಂದೂಗಳ ಪ್ರಸಿದ್ಧ ಧಾರ್ಮಿಕ ಹಬ್ಬ ಮತ್ತು ಭಾರತದ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾಗಿದೆ. ಭಾರತದಲ್ಲಿ ಸಾಕಷ್ಟು ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಅದರಲ್ಲಿ ನಾಗರ ಪಂಚಮಿಯು ಕೂಡ ತುಂಬಾನೇ ಬಹಳ ಪ್ರಮುಖವಾದಂತಹ ಹಬ್ಬ ಆಗಿದೆ. ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಎಂದು ಆಚರಿಸ್ತಾರೆ. ಈ ಹಬ್ಬಕ್ಕೆ ಗರುಡ ಪಂಚಮಿ ಅಂತ ಕೂಡ ಕರೀತಾರೆ. ನಾಗರ ಪಂಚಮಿಯನ್ನ ಪೌರಾಣಿಕ ಕಾಲದಿಂದಲೂ ಕೂಡ ಆಚರಿಸಿಕೊಂಡು ಬರುತ್ತಿದ್ದಾರೆ. ಜನಪದ ಕಥೆಗಳಲ್ಲೂ ಕೂಡ ನಾಗಾರಾಧನೆಯ ಉಲ್ಲೇಖಗಳನ್ನು ಕಾಣ್ತೀವಿ. ನಾಗರ ಪಂಚಮಿಯನ್ನ ಪೌರಾಣಿಕ ಕಾಲದಿಂದಲೂ ಕೂಡ ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಈ ದಿನದಂದು ಹುತ್ತಕ್ಕೆ ಇಲ್ಲವೇ ನಾಗರ ಕಲ್ಲುಗಳಿಗೆ ಹಾಲೆರುತ್ತಾರೆ. ಈ ಹಬ್ಬವು ಶ್ರಾವಣ ಮಾಸದ ಮೊದಲ ಹಬ್ಬ ಆಗಿದೆ. ನಾಗರ ಚೌತಿಯಂದು ಸ್ತ್ರೀಯರು ಮಾತ್ರ ತಣಿ ಹೆರೆದರೆ, ನಾಗರ ಪಂಚಮಿಯಂದು ಮನೆಯ ಎಲ್ಲ ಸದಸ್ಯರು ಕೂಡ ತಣಿ ಎರೆಯುತ್ತಾರೆ. ಈ ದಿನದಂದು ಹಾವಿಗೆ ಹಾಲೆರೆದರೆ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗ್ತವೆ ಅನ್ನಂತಹ ನಂಬಿಕೆ ಕೂಡ ಇದೆ. ಈ ದಿನದಂದು ಭಗವಾನ್ ಶ್ರೀಕೃಷ್ಣನು ಕಾಳಿಯ ಎಂಬ ದೈತ್ಯ ಹಾವನ್ನ ಮಣಿಸಿದ ಅಥವಾ ಸೋಲಿಸಿದ ದಿನ ಅಂತ ಕೂಡ ನಂಬಿಕೆ ಇದೆ. ಜನಮೇಜಯ ರಾಜ ಸರ್ಪಯಜ್ಞವನ್ನು ನಿಲ್ಲಿಸಿದ ದಿನ ಎಂಬ ಇತಿಹಾಸ ಕೂಡ ಪುರಾಣಗಳು ಹೇಳುತ್ತವೆ.
ಇನ್ನು ಸ್ನೇಹಿತರೆ, ಈ ಒಂದು ನಾಗರ ಪಂಚಮಿಯ ಹಬ್ಬದ ದಿನದಂದು 8 ಹಾವುಗಳನ್ನು ಪ್ರಮುಖವಾಗಿ ದೇವರುಗಳೆಂದು ಪರಿಗಣಿಸಿ ಪೂಜಿಸುತ್ತಾರೆ. ಈ ದಿನ ಅನಂತ, ವಾಸುಕಿ, ಪದ್ಮ, ಮಹಾಪದ್ಮ, ತಕ್ಷಕ, ಕುಳಿರ, ಕಾರ್ಕೋಟಕ ಮತ್ತು ಶಂಖ ಎಂಬ 8 ಸರ್ಪಗಳನ್ನು ಪೂಜಿಸಲಾಗುತ್ತದೆ. ಚತುರ್ಥಿಯ ದಿನದಂದು ಒಂದು ಹೊತ್ತಿನ ಊಟ ಮಾಡಿ, ಪಂಚಮಿ ದಿನ ಉಪವಾಸವನ್ನು ಮಾಡಿ, ಸಂಜೆ ಹೊತ್ತಿನ ಊಟ ಮಾಡಿ ಉಪವಾಸವನ್ನು ಮುಕ್ತಾಯ ಮಾಡ್ತಾರೆ. ಈ ರೀತಿಯಾಗಿ ನಮ್ಮ ಭಾರತದಲ್ಲಿ ನಾಗರ ಪಂಚಮಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಜಾನಪದ ಇತಿಹಾಸ, ಪುರಾಣಗಳ ಉಲ್ಲೇಖ ಕೂಡ ನಾವು ಕಾಣಬಹುದು. ಇವತ್ತಿನ ವಿಶೇಷ ಸಂದರ್ಭದಲ್ಲಿ ನಾಗರ ಪಂಚಮಿ ನಾಡಿನೆಲ್ಲೆಡೆ ಆಚರಿಸುತ್ತಿರುವಂತಹ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಿದ್ದೇನೆ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸದೊಂದು ವಿಡಿಯೋದಲ್ಲಿ.